ನಮಸ್ಕಾರ ಎಲ್ಲರಿಗೂ, ನನ್ನ ಕನ್ನಡ ಗ್ರಾಮರ್ ತರಗತಿಗೆ ಸ್ವಾಗತ ಸುಸ್ವಾಗತ. ಸೊ ನಾನು ಇವತ್ತಿನ ತರಗತಿಯಲ್ಲಿ ಮಾಡ್ತಿರುವಂಥದ್ದು ಯಾವುದು ಅಂದರೆ ತತ್ಸಮ ತದ್ಭವ ಅನ್ನುವಂಥದ್ದು. ಇದೆಲ್ಲ ನಿಮಗೆ TT ಎಕ್ಸಾಮ್ಗೆ ತುಂಬ ಉಪಯೋಗ ಆಗುತ್ತೆ. ಹಾಗಾಗಿ ಈ ಒಂದು ವಿಷಯದ ಬಗ್ಗೆ ನಾನು ಇವತ್ತು ಮಾತಾಡೋಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ತತ್ಸಮ ಅಂತಂದರೆ ಸಂಸ್ಕೃತ ಪದದಲ್ಲಿ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಸುವಂತಹ ಪದಗಳನ್ನೇ ನಾವನ್ನು ತತ್ಸಮ ಅಂತ ಕರಿತೀವಿ. ತತ್ತೆಂದರೆ ಅದಕ್ಕೆ ಸಮ, ಅರ್ಥಾತ್ ಸಂಸ್ಕೃತಕ್ಕೆ ಸಮನಾದ ಪದ ಅಂತ ನಾವೇನು ಮಾಡುವಂಥದ್ದು, ಕರೆಯುವಂಥದ್ದು. ಇನ್ನು ತದ್ಭವ ಅಂತ ಕರೆದ್ರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರಬೇಕಾದ್ರೆ ಅಲ್ಪ ಸ್ವಲ್ಪ ವಿಕಾರವನ್ನಾಗಲಿ ಅಥವಾ ಪೂರ್ಣ ವಿಕಾರವನ್ನಾಗಲಿ ಹೊಂದಿ ಬರುವಂಥ ಶಬ್ದಗಳನ್ನು ನಾವು ತದ್ಭವಗಳು ಅಂತ ಕರೀತಾರೆ. ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರಬೇಕಾದ್ರೆ ಒಂದು ಸ್ವಲ್ಪ ಏನಾಗುತ್ತೆ, ವಿಕಾರ ಆಗಿರ್ಬೋದು, ಆದರೆ ಸಂಪೂರ್ಣವಾಗಿಯೂ ಕೂಡ ಏನಾಗ್ಬೋದು, ಬದಲಾವಣೆಯನ್ನು ಹೊಂದಿರುವಂತಹ ಪದಗಳನ್ನು ನಾವು ತದ್ಭವ ಅಂತ ಕರಿತೀವಿ. ಹಾಗಾದರೆ ತದ್ಭವ ಎಂದರೇನು ಅಂತಂದರೆ ಸಂಸ್ಕೃತದಿಂದ ಹುಟ್ಟಿದ ಪದ ಅಂತ ನಾವೇನು ಮಾಡುವಂಥದ್ದು, ಕರೆಯುವಂಥದ್ದು. ಹಾಗೆ ಬೇಕಾದರೆ ಇಲ್ಲಿ ಗಮನಿಸಿ, ನಾನು ಅದರ ಬಗ್ಗೆ ವಿವರಣೆಯನ್ನು ಕೂಡ ಇಲ್ಲಿ ಏನು ಮಾಡಿದ್ದೀನಿ, ಕೊಟ್ಟಿರುವಂಥದ್ದು. ತತ್ಸಮ ಅಂತಂದರೆ ಸಂಸ್ಕೃತ ವಿಕಾರ ಹೊಂದದೆ ಕನ್ನಡದಲ್ಲಿ ಬಳಸುವಂತಹ ಪದಗಳನ್ನು ನಾವೇನಂತ ಕರಿತೀವಿ, ತದ್ಭವ, ಸಾರಿ ತತ್ಸಮ ಅಂತ ನಾವು ಕರೆಯುವಂಥದ್ದು. ಇನ್ನು ತದ್ಭವ ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರಬೇಕಾದ್ರೆ ಅಲ್ಪ ಸ್ವಲ್ಪ ವಿಕಾರ ಬದಲಾವಣೆ ಹೊಂದಿರುವಂಥದ್ದನ್ನ ಕರೆಯುವಂಥದ್ದನ್ನೇ ತದ್ಭವ ಅಂತ ನಾವು ಕರಿತೀವಿ. ಸೊ ಇಲ್ಲಿ ನೀವು ನೋಡ್ಬೋದು ತತ್ಸಮ ಮತ್ತು ತದ್ಭವ ಅನ್ನುವಂಥದ್ದಿದೆ. ಮುಖಶಾಲೆ ಅಂದರೆ ತದ್ಭವ ಪದ ಏನಾಗಿದೆ ಅಂದರೆ ಮೊಗಸಾಲೆ, ಕೋಕಿಲ ಕೋಕಿಲೆ, ವೀರ ಬೀರ, ಸುದೆ ಸೋದೆ, ಕಾವ್ಯ ಕಬ್ಬ, ಚಂದ್ರ ಚಂದಿರ, ತ್ಯಾಗ ಚಾಗ, ಕಾರ್ಯ ಖಜ್ಜ, ಕವಿ ಕಬ್ಬಿಗ, ಭಕ್ತಿ ಬಕುತಿ, ಬ್ರಹ್ಮ ಬೊಮ್ಮ. ಇನ್ನು ಇದೇ ರೀತಿಯಾದಂತಹ ಹಲವಾರು ಪದಗಳು ನಾವು ಏನು ಮಾಡ್ಬೋದಪ್ಪ ಅಂತಂದರೆ ತತ್ಸಮ ತದ್ಭವ ಅನ್ನುವಂಥದ್ದನ್ನ ನೋಡ್ಬೋದು. ವೀರ ಆಗಿರ್ಬೋದು, ವೀರ ಅದರ ತದ್ಭವ ರೂಪ ಏನಾಗುತ್ತೆ, ಬೀರ ಆಗುವಂಥದ್ದು. ಹಾಗೆ ಪುಣ್ಯ ಪುಣ್ಯ ಅಂತ ಆಗುತ್ತೆ, ವೈಶಾಖ ಬೇಸಿಗೆ ಅಂತ ಆಗುತ್ತೆ, ಹಾಗೆ ವ್ಯಾಪಾರಿ ಬೇಹಾರಿ ಅನ್ನುವಂಥದ್ದು, ಸೊ ಆರ್ಯ ಹಜ್ಜ ಅಂತ ಆಗುತ್ತೆ. ಇವೆಲ್ಲವೂ ಕೂಡ ಏನಾಗುವಂಥದ್ದು ತತ್ಸಮ ತದ್ಭವಕ್ಕೆ ನಾವು ಏನು ಮಾಡ್ಬೋದು, ಉದಾಹರಣೆಗಳನ್ನು ಕೊಡಬೇಕಾಗಿರುವಂಥದ್ದು. ಸೊ ಇದು ನಿಮಗೆ ಒಂದು TT ಎಕ್ಸಾಮಲ್ಲಿ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. Thank you, ಧನ್ಯವಾದಗಳು.